ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ಪ್ರಾಂತ್ಯ ಆರ್ಯ ಈಡಿಗರ ಸಂಘದ ಬೆಳ್ಳಿ ಹಬ್ಬದ ಕಾರ್ಯಕ್ರಮ ಇಂದು ಸಾಗರದ ವರದಳ್ಳಿ ರಸ್ತೆಯ ಈಡಿಗರ ಸಭಾಭವನದಲ್ಲಿ ನಡೆಯಿತು. ಬೆಳಗ್ಗೆ ಸಾಗರದ ಜೋಗ ರಸ್ತೆಯಲ್ಲಿರುವ ಸಮಾಜದ ನಿವೇಶನದಲ್ಲಿ ನೂತನ ಸಮುದಾಯ ಭವನ ಮತ್ತು ವಾಣಿಜ್ಯ ಮಳಿಗೆಗಳ ಶಂಕುಸ್ಥಾಪನೆಯನ್ನು ನೆರವೇರಿಸಲಾಯಿತು. ಸಾಗರದ ಶಾಸಕರು ಹಾಗೂ ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ಬೇಳೂರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿ ಡಾಕ್ಟರ್ ರಾಮಪ್ಪ ಭೂಮಿ ಪೂಜೆ ನೆರವೇರಿಸಿದರು. ಈ ನಾಡಿನ ಹಿರಿಯ ರಾಜಕಾರಣಿ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರು ಉಪಸ್ಥಿತರಿದ್ದರು. ನಂತರ ಸಾಗರದ ವರದಳ್ಳಿ ರಸ್ತೆಯ ಈಡಿಗರ ಸಭಾಭವನದಲ್ಲಿ ನಡೆದ ಬೆಳ್ಳಿ ಹಬ್ಬದ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ರಾಜಕಾರಣಿ ಡಾಕ್ಟರ್ ಶ್ರೀ ಕಾಗೋಡು ತಿಮ್ಮಪ್ಪನವರನ್ನು ಈ ನಾಡಿಗೆ ನೀಡಿದ ಸೇವೆಯನ್ನು ಗುರುತಿಸಿ ದಂಪತಿ ಸಮೇತ ಸನ್ಮಾನಿಸಲಾಯಿತು. ಶ್ರೀ ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿ ಡಾಕ್ಟರ್ ರಾಮಪ್ಪನವರನ್ನು ದಂಪತಿ ಸಮೇತ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಾಗರ ಆರ್ಯ ಈಡಿಗರ ಸಂಘದ ಅಧ್ಯಕ್ಷ ಮಂಜಪ್ಪ ಎಂಬಿ, ಮಾಜಿ ಶಾಸಕರುಗಳಾದ ಸ್ವಾಮಿರಾವ್, ಡಾಕ್ಟರ್ ನಾರಾಯಣಪ್ಪ, ಸಮಾಜದ ಜಿಲ್ಲಾಧ್ಯಕ್ಷರುಗಳಾದ ಶ್ರೀ ಶ್ರೀಧರ ಹುಲ್ತಿಕೊಪ್ಪ, ಸಾಗರದ ಸಮಾಜದ ಉಪಾಧ್ಯಕ್ಷರುಗಳಾದ ಟಿವಿ ಪಾಂಡುರಂಗ, ಎಸ್ಕೆ ಚಂದ್ರಣ್ಣ, ತಾರಾಮೂರ್ತಿ, ಪರಮೇಶ್ವರಪ್ಪ ಸೇರಿದಂತೆ ಸಮಾಜದ ಪ್ರಮುಖರು ಭಾಗವಹಿಸಿದ್ದರು.
ಹಾಲು ಉತ್ಪಾದನಾ ಸಹಕಾರ ಸಂಘದ ಎಲ್ಲ ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳಿಗೆ ಸ್ವಾಗತಿಸಲಾಗಿತ್ತು. ಬಂದಂತ ಎಲ್ಲ ನಿರ್ದೇಶಕರುಗಳಿಗೆ ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೇವೆ.
ಕಾರ್ಯಕ್ರಮದ ಮುಂದಿನ ಹಂತ ಪ್ರಾಸ್ತಾವಿಕ ನುಡಿ. ಯಾವುದೇ ಕಾರ್ಯಕ್ರಮವಾಗಲಿ, ಸಂಘ ಸಂಸ್ಥೆಯಾಗಲಿ ಯಶಸ್ವಿಯಾಗುವುದಕ್ಕೆ ಅನೇಕರು ಸಹಕಾರ ಮುಖ್ಯವಾಗಿರುತ್ತದೆ. ಈ ಕಾರ್ಯವನ್ನ ಶ್ರೀ BM Manjappa Marasa, ಅಧ್ಯಕ್ಷರು, ಆರ್ಯ ಪ್ರಾಂತ್ಯ ಈಡಿಗರ ಸಂಘ ಸಾಗರ ಇವರು ನೆರವೇರಿಸಿಕೊಡ್ಬೇಕಂತ ವಿನಂತಿಸಿಕೊಳ್ಳುತ್ತಿದ್ದೇವೆ. ವೇದಿಕೆಯ ಮೇಲೆ ಪ್ರಾಸ್ತಾವಿಕ ನುಡಿ.
ಎಲ್ರಿಗೂ ನಮಸ್ಕಾರ. ಪ್ರಾಸ್ತಾವಿಕ ನುಡಿ. ನನ್ನ ಹೆಸರು ಮಂಜಪ್ಪ ಅಂತ ಈಗಾಗಲೇ ಹೇಳಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಕಣ್ಮಣಿ, ಕೇಂದ್ರ ಬಿಂದು ಆಗಿರ್ತಕ್ಕಂಥ, ಅನ್ನವನ್ನು ಕೊಟ್ಟಂತ ದೇವರು, ಭೂಮಿಯನ್ನು ಕೊಟ್ಟಂತ ದೇವರು ಕಾಗೋಡು ತಿಮ್ಮಪ್ಪನವರೇ. ಹಾಗೆ ನಮ್ಮ ಸಮಾಜಕ್ಕೆ ಒಂದು ಇಷ್ಟೊಂದು ವಿಶಾಲವಾದ ಜಾಗ, ಭವ್ಯವಾದ ಕಟ್ಟಡ, ಈಗಾಗಲೇ ನಾವು ಶಂಕುಸ್ಥಾಪನೆಯನ್ನು ಮಾಡಿ ಬಂದಿರ್ತಕ್ಕಂಥ ಸಮುದಾಯ ಭವನಗಳಿರ್ಬೋದು, ಕಟ್ಟಡ ಇರ್ಬೋದು, ಅದೆಲ್ಲದೂ ಆಗ್ಬೇಕಾದ್ರೆ ಕಾಗೋಡು ತಿಮ್ಮಪ್ಪನವರೇ ಅದಕ್ಕೆ ಕಾರಣ. ಯಾರು ಕಾರಣ ಆಗ್ತಿಲ್ಲ. ಅವರು 1970ರಲ್ಲಿ ಸಮಾಜದ ನಮ್ಮ ರೈತಾಪಿ ಜನಾಂಗಕ್ಕೆ, ನಮ್ಮ ಸಮುದಾಯಕ್ಕೆ ಒಂದು ಸುವರ್ಣ ಕಾಲ ಅಂತ ಹೇಳ್ಬೋದು. ಆವಾಗಲೇ ನಮಗೆ ಉಳುವನೆ ಹೊಲದುಡಿಯ ಇರ್ಬೋದು, ಆ ನಂತರದಲ್ಲಿ ಬಂದಂತ ಒಂದು ಬದುರುಕಂ ಇರ್ಬೋದು, ಇವೆಲ್ಲ ಕಾರ್ಯಕ್ರಮಗಳೆಲ್ಲ ಕೊಟ್ಟಂತವರು ಕಾಗೋಡು ತಿಮ್ಮಪ್ಪನವರು. ಹಾಗಾಗಿ ನಮಗೆ, ನಮ್ಮ ಸಮಾಜಕ್ಕೆ ಎರಡು ಕಣ್ಣುಗಳಿದ್ದ ಕಣ್ಣುಗಳು, ಒಂದು ಬಂಗಾರಪ್ಪನವರು, ಮತ್ತೊಂದು ಕಾಗೋಡು ತಿಮ್ಮಪ್ಪನವರು. ಇವರು ಇಲ್ಲದೆ ಈ ಸಮಾಜ ನಾವು ಏನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವರ ಏನಾದರೂ ಇವೆರಡು ಮಾಣಿಕ್ಯಗಳಿದ್ದಂಗೆ ನಮ್ಮ ಸಮಾಜಕ್ಕೆ. ಅವ್ರು ಏನಾದರೂ ಹುಟ್ಟದೆ ಈ ಜನಾಂಗದಲ್ಲಿ ಇದ್ದಿದ್ರೆ ನಾವು
ಸಾಗರ ಪ್ರಾಂತ್ಯ ಈಡಿಗ ಸಂಘ ಸ್ವಾಗತಿಸ್ತಾ ಇದೆ. ಕಾರ್ಗಲ್ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿ ಸುರೇಶ್ ಅವರು ಆಗಮಿಸಿದ್ದಾರೆ. ಅವರನ್ನು ಸಹ
ಅದು ಮಾಡಿದಾರಲ್ಲ, ಇವತ್ತೇನಾದ್ರೂ ನಾನು ಶಿಕ್ಷಣವನ್ನ ಮಕ್ಕಳಿಗೆ ಕೊಡ್ತಾ ಇದ್ದೀನಿ ಅಂತ ಅದೇ ದೇವರು ಪ್ರಸಾದ ಅಂತ ಹೇಳಿ ನಿಟ್ಟಿನ ಮೇಲೆ ನಾನು ಇವತ್ತು ನಾರಾಯಣ ಗುರುಗಳು ಹೇಳಿದಾಗ ಆ ಕೆಲಸವನ್ನ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತೇಳಿ ನನ್ನ ಸಮಾಜದ ಬಂಧುಗಳಿಗೆ ನಾನು ವಿಶೇಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಷ್ಟು ನಾವೆಲ್ಲ ಪುಣ್ಯ ಮಾಡಿದೀವಿ ಅಂತ ಹೇಳಿದ್ರೆ, 1.5-2 ತಿಂಗಳ ಹಿಂದೆ ನನಗನ್ಸುತ್ತೆ, ನಾನು ಕೇಳಿರ್ಲಿಲ್ಲ, ಎಲ್ಲರಿಗೂ ಡಾಕ್ಟರೇಟ್ ತಗೋತಾರೆ, ಬೇರೆ ಬೇರೆ ಕಡೆಗಿಂದ ಎಲ್ಲ ತಗೊಳ್ತಾರೆ, ಅದು ಬೇರೆ ಪ್ರಶ್ನೆ. ಆದ್ರೆ ಕಾಗೋಡು ತಿಮ್ಮಪ್ಪಾಜಿಯವರಿಗೆ ಒಂದೇ ದಿವಸ, ಅದು ಗವರ್ನರ್ ಅವರು ಬಂದು ನಮ್ಮ ಸಮಾಜದ ಆ ನಾಯಕರಿಗೆ ಸನ್ಮಾನವನ್ನು ಕೊಡ್ತಕ್ಕಂಥ, ಡಾಕ್ಟರೇಟ್ ಕೊಡ್ತಕ್ಕಂಥದ್ದು ಇತಿಹಾಸದಲ್ಲಿ ಒಂದು ದಿವಸದಲ್ಲಿ ಇಬ್ಬರಿಗೆ ಕೊಟ್ಟಿರ್ತಕ್ಕಂಥದ್ದು, ಒಂದೇ ಒಂದೇ ದಿವಸದಲ್ಲಿ ಎರಡು ಡಾಕ್ಟರೇಟ್ ಕೊಟ್ಟಿರೋದು ನಾನಂತೂ ಇತಿಹಾಸ ನೋಡಿಲ್ಲ.
ಅದನ್ನ ಬಹಳ ಇನ್ನೊಂದು ಹೆಮ್ಮೆ ಏನು ಅಂತ ಹೇಳಿದ್ರೆ, ಅಲ್ಲಿ ಕುವೆಂಪು ಯೂನಿವರ್ಸಿಟಿನ ಬಂಗಾರಪ್ಪಾಜಿಯವರು ಶುರು ಮಾಡಿದ್ರು, ಅಲ್ಲಿಂದ ಅವರಿಗೆ ಡಾಕ್ಟರೇಟ್ ಬಂತು. ಇಲ್ಲಿ ಅವರೇ ಶುರು ಮಾಡಿರ್ತಕ್ಕಂಥ ಏನು ನಮ್ಮ ಕೃಷಿ ಯೂನಿವರ್ಸಿಟಿ ಏನಿದೆ ಇವತ್ತು ಶಿವಪ್ಪ ನಾಯಕ ಯೂನಿವರ್ಸಿಟಿ ಇದೆ, ಅಲ್ಲಿಂದ ಅದೇ ದಿವಸ ಅವರಿಗೆ ಡಾಕ್ಟರೇಟ್ ಬಂದಿರೋದು ಸರ್. ಅದನ್ನ ನಾವು ಕಣ್ಣು ತುಂಬಾ ನೋಡೋದು ಅದು ನಮ್ಮ ಭಾಗ್ಯ ಅಂತಕ್ಕಂಥದ್ದನ್ನ ಹೇಳಿ. ನಿಮಗೆ ಕಮ್ಮಿನೇ ಸರ್, ಯಾಕಂದ್ರೆ ನಿಮಗೆ ಬಹಳ ಕಮ್ಮಿ ಸರ್. ನಾವು ಯಾವುದೇ ತರದ ಗೌರವ ಕೊಡ್ಬೇಕಂತ ಹೇಳಿದ್ರೆ ಆ ನಾವು ತಿಂತಕ್ಕಂಥ ಅನ್ನದಲ್ಲಿ ಭೂ ಹಕ್ಕನ್ನ ಏನ್ ಕೊಟ್ಟಿದ್ದೀರಲ್ಲ, ಒಂದೊಂದು ಅಗಳಲ್ಲಿ ಅನ್ನದಲ್ಲಿ ನಿಮ್ಮ ಹೆಸರನ್ನ ತಗೊಂಡ್ರೆ ಸಾಕು ಸರ್. ಕಾಗೋಡು ತಿಮ್ಮಪ್ಪಾಜಿಯವರು ಇರ್ಬೋದು, ಬಂಗಾರಪ್ಪಾಜಿಯವರು ಇರ್ಬೋದು, ಹಿಂದೆ ಯಾರು ಪೂರ್ವಕರು ನಮಗೆಲ್ಲ. ಯಾಕಂದ್ರೆ ನಾವೆಲ್ಲರೂ ಕುತ್ಕೊಂಡು ಇಲ್ಲಿ ಬಂದು ಒಳ್ಳೆ ರೀತಿಯಲ್ಲಿ ಕುತ್ಕೊಂಡಿದೀವಿ, ಕಾರ್ ತಗೊಂಡಿದೀವಿ, ಬೈಕ್ ತಗೊಂಡಿದೀವಿ ಅಂತ ಹೇಳಿದ್ರೆ ಅವ್ರ ಶ್ರಮ ಹೆಚ್ಚಿದೆ. ಅದನ್ನ ಯಾವತ್ತೂ ಕೂಡ ನಾವು ನಮ್ಮ ಮಕ್ಕಳಿಗೂ ಕೂಡ ಅದು ಹೇಳ್ತಕ್ಕಂಥ, ನಾನು ನನ್ನ ಮಕ್ಕಳಿಗೆ ಹೇಳ್ತೀನಿ, ನಾನು ಅವ್ನು ಕಾನ್ವೆಂಟ್ ಅಲ್ಲಿ ಓದಿರ್ಬೋದು, ನಾನ್ ಮಂತ್ರಿ ಆಗಿರ್ಬೋದು, ನಮ್ಮ ಅಪ್ಪ ಮುಖ್ಯಮಂತ್ರಿ ಆಗಿರ್ಬೋದು, ಆದ್ರೆ ಬುನಾದಿ ಎಲ್ಲಿಂದ ಬಂತು ಅಂತ ಹೇಳಿದ್ರೆ ಅದು ಈ ಹೋರಾಟದ ವ್ಯಕ್ತಿಗಳಿಂದ ಬಂದಿದೆ ಅಂತಕ್ಕಂಥದ್ದನ್ನ ಇವತ್ತು ಯಾವತ್ತೂ ಕೂಡ ಕೊನೆ ದಿನದವರೆಗೂ ನಾವು ಯಾವತ್ತೂ ಮರೆಯಲ್ಲ. ನಮಗೆ ಯಾವತ್ತೂ ಕೂಡ ಸಮಾಜದಲ್ಲಿ ನಮಗೆ ಗೌರವ ಸಿಕ್ಕುತ್ತೆ, ಅದು ನನಗೂ ಕೂಡ ಸಿಕ್ಕಿದೆ. ಇವತ್ತು ಏನಾದ್ರು ಇಲ್ಲಿ ಬಂದು ನಿಂತಿದ್ದೀನಿ ಅಂತ ಹೇಳಿದ್ರೆ, ನಾನು ಎಲ್ಲೇ ಹೋದ್ರೂ ಒಂದು ಮಾತು ಹೇಳ್ತೀನಿ, ನನ್ನ ಜೀವನದಲ್ಲಿ ಮೊದಲೇ ಹೋರಾಟ ಹೆಜ್ಜೆ ಇಟ್ಟಿದ್ದು ತಾಳಗುಪ್ಪದಿಂದ ಸಾಗರಕ್ಕೆ, ಅದು ಕಾಗೋಡು ತಿಮ್ಮಪ್ಪಾಜಿ ಅವ್ರ ಜೊತೆಗೆ. ಯಾಕಂದ್ರೆ ನಮ್ಮ ಅಪ್ಪ ಅವರ ಕಾಲು ನೋವಿತ್ತು, ನೀನು ಹೋಗು ಅವ್ರ ಜೊತೆಗೆ ಹೆಜ್ಜೆಯನ್ನು ಹಾಕು ಅಂತ ಹೇಳಿ. ಅದಕ್ಕೆ ನಾವು ನಿಜವಾಗ್ಲೂ ಸರ್ ನಮ್ಮ ಜೀವನದಲ್ಲಿ ನಿಮ್ಮನ್ನು ಉದಾಹರಣೆ ತಗೋತೀವಿ ಸರ್. ನಿಮ್ಮ ಚಿಂತನೆ ಏನಿದೆ, ಈಗ ಬರ್ಬೇಕಾದ್ರೆ ಸರ್ 52 ವರ್ಷದಿಂದ ಹಕ್ಕುಪತ್ರ ಕೊಟ್ಟಿರ್ಲಿಲ್ಲ ಕುಕ್ಟೂರಲ್ಲಿ, ನಮ್ಮೂರಲ್ಲೇ ನಮಗೆ ಆಗಿರ್ಲಿಲ್ಲ. ಯಾಕಂದ್ರೆ ಕಾನೂನು ಆ ತರ ಇತ್ತು. ಮಾವಿನ ತೋಪಿದೆ ಸರ್, ಅದು ಬೇರೆ ಬೇರೆಯವ್ರಿಗೆ ಹಕ್ಕುಪತ್ರ. ಈಗ ತಾನೇ ನಾನು ಅವರಿಗೆ 52 ವರ್ಷದ ಕಾದಿರೋದನ್ನ ಹಕ್ಕುಪತ್ರ ಕೊಟ್ಟು ಇವತ್ತು ಬಂದು ನಿಮ್ಮ ಮುಂದೆ ಇವತ್ತು ರಿಪೋರ್ಟ್ ಮಾಡ್ತಾ ಇದ್ದೀನಿ ಸರ್. ಇದೇ ಕೊಡ್ತಕ್ಕಂಥದ್ದನ್ನ ಮಾತನ್ನು ಕೂಡ ಅವ್ರಿಗೆ ನ್ಯಾಯವನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನ 100ಕ್ಕೆ 100 ನಾವು ಮಾಡ್ತೀವಿ ಅನ್ನೋದನ್ನ ನಾವು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀವಿ. ಯಾಕಂದ್ರೆ ನಾವು ತಿನ್ನೋ ಅನ್ನ ಅದಕ್ಕೆ ಗೌರವ ಬರ್ಬೇಕಂತ.